RTI ಕಾಯ್ದೆಯಡಿ ಮಾಹಿತಿ ಪಡೆಯಲು ಸಲ್ಲಿಸುವ ಅರ್ಜಿಯಲ್ಲಿ ಯಾವೆಲ್ಲ ವಿವರಗಳು ಇರಬೇಕು? ನಾವು ಸಲ್ಲಿಸುವ ಅರ್ಜಿಯಲ್ಲಿ ಕೆಲವು ಮುಖ್ಯ ಅಂಶಗಳು ಇರಬೇಕಾಗುತ್ತದೆ. ಮುಖ್ಯವಾಗಿ ಅರ್ಜಿದಾರರ ಪೂರ್ಣ ವಿವರ ಇರಬೇಕು. ಅಂದರೆ ಅರ್ಜಿದಾರರ ಹೆಸರು, ಅವರ ವಿಳಾಸ, ಸಂಪರ್ಕ ಸಂಖ್ಯೆ ಮತ್ತು ಏನು ಮಾಹಿತಿ ಕೇಳುತ್ತಿರುತ್ತೇವೆ ಅನ್ನೋದನ್ನು ಸ್ಪಷ್ಟವಾಗಿ ಕೇಳಬೇಕಾಗುತ್ತದೆ. ಉದಾಹರಣೆಗೆ, ನಾವು ಸಲ್ಲಿಸಿರುವ ರೇಷನ್ ಕಾರ್ಡ್ ಅಪ್ಲಿಕೇಶನ್ನ ಸ್ಟೇಟಸ್ ನೀಡಿ ಎಂದು ನಾವು ಕೇಳಬಹುದಾಗಿರುತ್ತೆ. ಜೊತೆಗೆ ನಾವು ಯಾವ ಸಾರ್ವಜನಿಕ ಪ್ರಾಧಿಕಾರದಿಂದ ಮಾಹಿತಿ ಕೇಳುತ್ತಿರುತ್ತೇವೋ ನಮ್ಮ ಅರ್ಜಿಯನ್ನು ಅದೇ ಪ್ರಾಧಿಕಾರಕ್ಕೆ ನಾವು ಅಡ್ರೆಸ್ ಮಾಡಬೇಕಾಗುತ್ತದೆ. ಇದೇ ವಿವರಗಳನ್ನು ನಾವು ವೆಬ್ಸೈಟ್ನಲ್ಲೂ ಅರ್ಜಿ ಸಲ್ಲಿಸುವಾಗ ಕೇಳಲಾಗುತ್ತದೆ. ಸೊ ಈ ಅಂಶಗಳು ಇರುವಂತೆ ನಾವು ನೋಡಿಕೊಳ್ಬೇಕು. ನಮಗೆ ಬೇಕಾದ ಮಾಹಿತಿಯನ್ನು ಯಾವ ಸಾರ್ವಜನಿಕ ಪ್ರಾಧಿಕಾರದಿಂದ ಪಡೆಯಬೇಕು ಎಂದು ನಮಗೆ ತಿಳಿದಿಲ್ಲ ಅಂದರೆ ಏನು ಮಾಡಬೇಕು? ಸಾಮಾನ್ಯವಾಗಿ ನಾವು ಕೇಳುವ ಮಾಹಿತಿ ಯಾವ ಸಾರ್ವಜನಿಕ ಪ್ರಾಧಿಕಾರದ ನಿಯಂತ್ರಣದ ಅಡಿ ಬರುತ್ತದೆ ಅಲ್ಲಿಗೆ ನಾವು ಅರ್ಜಿಯನ್ನು ಸಲ್ಲಿಸಬೇಕು. ಉದಾಹರಣೆಗೆ, ರೇಷನ್ ಕಾರ್ಡ್ನ ಮಾಹಿತಿಗಾಗಿ Department of Food and Public ಡಿಸ್ಟ್ರಿಬ್ಯೂಷನ್ಗೆ ಅರ್ಜಿ ಸಲ್ಲಿಸಬಹುದು. ಸರ್ಕಾರಿ ಶಾಲೆಗಳ ವಿವರಗಳಿಗಾಗಿ ಡಿಪಾರ್ಟ್ಮೆಂಟ್ ಆಫ್ ಪಬ್ಲಿಕ್ ಎಜುಕೇಷನ್ಗೆ ಅರ್ಜಿ ಸಲ್ಲಿಸಬೇಕು. ಹೀಗೆ ಅದಾದರೂ ಕೂಡ ನಮಗೆ ಗೊತ್ತಿಲ್ಲ ಅಂತಂದರೆ ನಮಗೆ ಸೂಕ್ತ ಎನ್ನಿಸುವ ಡಿಪಾರ್ಟ್ಮೆಂಟ್ ಅಥವಾ ಸಾರ್ವಜನಿಕ ಪ್ರಾಧಿಕಾರಕ್ಕೆ ನಾವು ಅರ್ಜಿಯನ್ನು ಸಲ್ಲಿಸಬಹುದು. ಅಕಸ್ಮಾತ್ ಅದು ತಪ್ಪಾದಲ್ಲಿ ನಾವು ಅರ್ಜಿ ಸಲ್ಲಿಸಿದ 5 ದಿನಗಳ ಒಳಗೆ ಪಬ್ಲಿಕ್ ಇನ್ಫಾರ್ಮೇಷನ್ ಆಫೀಸರ್ ಅವರೇ ಖುದ್ದಾಗಿ ಆ ಅರ್ಜಿಯನ್ನು ಸೂಕ್ತ ಎನಿಸುವ ಸಾರ್ವಜನಿಕ ಪ್ರಾಧಿಕಾರಕ್ಕೆ ಅರ್ಜಿಯನ್ನು ಅವರೇ ವರ್ಗಾಯಿಸುತ್ತಾರೆ. ಸೊ ನಿಮಗೆ ತಿಳಿದಿಲ್ಲ ಅಂತಂದರೆ ಸೂಕ್ತ ಎನಿಸುವ ಪ್ರಾಧಿಕಾರಕ್ಕೆ ನೀವು ನಿಮ್ಮ ಅರ್ಜಿಯನ್ನು ಸಲ್ಲಿಸಬಹುದು.